ಏನು ಹೇಳ್ಬೇಕು ನಾನು ನಿಮಗೆ? ಕಷ್ಟಪಟ್ಟಿದ್ದು ಹೇಳ್ಬೇಕಾ ಅಥವಾ
ಸರ್, ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀರಾ, ಅದ್ರ ಬಗ್ಗೆ ಒಂದೊಳ್ಳೆ ಮಾತಾಡಿ ಸರ್.
ಅಷ್ಟೇ ಅಲ್ಲ?
ನಾಳೆ ಪ್ರೇಕ್ಷಕರೆಲ್ಲರೂ ಥಿಯೇಟ್ರಿಗೆ ಬರಬೇಕು.
ಹಾಂ,
ನೀವು ಏನ್ ಕಷ್ಟಪಟ್ರಿ ಅನ್ನೋದಕ್ಕಿಂತ ಎಷ್ಟು ಇಷ್ಟಪಟ್ಟಿದ್ದೀರಾ ನನ್ನ ಮಾತ್ರನೇ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ.
ಅಲ್ಲ, ಎರಡೂ ಒಟ್ಟಿಗೆ ಹೇಳ್ಬೇಕಾಯ್ತಲ್ಲ.
ನೀವು ಬಂದ್ಬಿಡ್ರಿ, ವೇದಿಕೆ ಮೇಲೆ ಕರ್ಬೇಡಿ ಅವರು.
ಬಾ ಬಾ ಬಾ.
ಸರಿ, ಇಲ್ಲ ಇಲ್ಲ ಇಲ್ಲ, ರೆಡಿ ರೆಡಿ ಸರ್.
ಹಾಂ,
ಆಕ್ಷನ್.
ಈ ಸಿನಿಮಾ ಬಗ್ಗೆ ನನಗೆ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದು ಹವ್ಯಾಸ ಅಂತ ಬಂದೆ. ಬಂದ ನಂತರ ಏನಾಯಿತು ಏನು ಆಯಿತು, ಅದು ಎಲ್ಲಿವರೆಗೆ ಹೇಳ್ಕೊಂಡು ಹೋಯ್ತು, ಅಷ್ಟನ್ನು ಮುಗಿಸಿ ಪಾಪ ಡೈರೆಕ್ಟ್ರು ನನ್ನ ಎಲ್ಲ ಕೆಲಸನ ಮುಗಿಸ್ಕೊಟ್ಟು ಆಮೇಲೆ ನಮಗೆ ಇದು ಮಿಸ್ ಆಗಿಬಿಟ್ರು. ಅದನ್ನು ಮರೀಲಿಕ್ಕೆ ಆಗಲ್ಲ. ಎಲ್ಲ ಕೆಲಸನೂ ಮುಗಿಸಿ ಯಾವುದೇ ಬಾಕಿ ಇಲ್ಲದೇ ಮಾಡಿ ಕೊಟ್ಟವರು. ಹಾಗಾಗಿ ಅವ್ರ ಬಗ್ಗೆ ಒಂದು ನಿಮಿಷ ಮೌನವಾಗಿರೋಣ ಅಂತ ಆಸೆ ಪಡ್ತೀನಿ. ಹಾಗೂ ಈ ಚಿತ್ರ ನಿರ್ಮಾಣಕ್ಕೆ ಬಳಸಿದ ತಂತ್ರಜ್ಞರು, ಕಲಾವಿದರು ಮತ್ತು ಟೆಕ್ನಿಷಿಯನ್ಸು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಈ ಒಂದು ಹೊಸ ಪ್ರೊಡ್ಯೂಸರ್ ಅಂತ ವಿಚಾರ ಮಾಡಿದ್ರೆ ಭಾಳ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಸೆನ್ಸಾರ್ ಶಿವು ಅವರು, ಅವ್ರ ಬಗ್ಗೆ ಮಾತಾಡೋಂಗೇ ಇಲ್ಲ. ನಮ್ಮನ್ನು ಏನಾದ್ರು ಈ ಮಟ್ಟಕ್ಕೆ ನಿಲ್ಲಿಸಿದಾರಂದರೆ ಅವರೇ. ಈ ಮಟ್ಟದಲ್ಲಿ ತಂದೆ ಈ ಸಿನಿಮಾ ರಿಲೀಸ್ ಮಾಡೋಂಥ ತಾಕತ್ತು ಕೊಟ್ಟವರು ಅವರೇ. ಹಾಗಾಗಿ ಈ ಸಿನಿಮಾನ ಶಿವು ಅವ್ರಿಗೆ ಡೆಲಿಕೇಟ್ ಮಾಡೋ ಚಲೋ ಏನೋ ಅನಿಸ್ತದೆ. ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಬಂದಿಲ್ವಾ ಅವರು?
ಬಂದಿದ್ದಾರೆ ಬಂದಿದ್ದಾರೆ ಎಲ್ಲೋದ್ರೆ ಬಿಡೋದು.
ಸರ್, ಇಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಹಾ.
ಹ್ಞೂ
ಕಿರಾತಕ ಫಸ್ಟ್ ನೋಡಿದ್ರ ನೀವು?
ಹಾಂ, ಫಸ್ಟ್ ನೋಡಿದ್ದೀನಿ.
ಅದು ನೋಡಿ ಸಿನಿಮಾ ಮಾಡ್ಬೇಕು ಅನಿಸ್ತದೆ.
ಇಲ್ಲ ಇಲ್ಲ ಇಲ್ಲ, ಅದನ್ನು ನೋಡಿ ಅನ್ನೋಕ್ಕಿಂತ ಇದೆಲ್ಲಿ ಏನೋ ಒಂದು, ನಾ ಬಿಸ್ನೆಸ್ ಮ್ಯಾನ್ ಅಲ್ಲ, ನನಗೇನೋ ಬಿಸ್ನೆಸ್, ಇದು ಒಂದು ಬಿಸ್ನೆಸ್ಸೇ, ಇಂಡಸ್ಟ್ರಿನೇ.
ಯಾಕಂದ್ರೆ ಅದು ಬಿಸ್ನೆಸ್ ಚೆನ್ನಾಗಾಗಿತ್ತು, ಅದಕ್ಕೆ ಈ ಬಿಸ್ನೆಸ್ ಚೆನ್ನಾಗಿ.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಮಾತೇ ಇಲ್ಲ. ಥಿಯೇಟ್ರ್ ಅವರೇ ಕೇಳಿ ತಗೊಳ್ತಾ ಇದ್ದಾರೆ ನಮ್ಮ ಸಿನಿಮಾನ. ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳಿ?
ಈಗ ಥಿಯೇಟ್ರು ಎಷ್ಟು ಥಿಯೇಟ್ರ್ ಬರ್ತಿದ್ದಾರೆ?
ಸುಮಾರು ಎಷ್ಟಾಗದು? ಎಂಬತ್ತು ಥಿಯೇಟ್ರ್ ಆಗಿದೆ. ಅವರವರೇ, ನಾವೇನು ಅವ್ರಿಗೆ ಇದು ಮಾಡಿಲ್ಲ, ಶೇರು
ಈಗ ನಿಮ್ಮ ಟಿ ವಿಲಿ ಸಿನಿಮಾ ಅಪ್ರೂವಲ್ ಆಗಿದೆಯಾ? ಸೇಫ್ ಆಗಿ
ಇನ್ನೂ ಆಗಿಲ್ಲ, ಇನ್ನೂ ಅದನ್ನ ಕೊಟ್ಟಿಲ್ಲ, ನಾವು ಕಾಯ್ತಾ ಇದ್ದೇವೆ ಇನ್ನೂ. ಅಷ್ಟೇ ಬೇಗ ಮಾರ್ಕೊಳ್ಳಿಕ್ಕೆ ನನಗೂ ಇಷ್ಟ ಇಲ್ಲ.
ಮಾಡ್ಕೊಂಡ್ರೆ ಬೇಗ ಬೇಡಿಕೆ ಬೇಡಿಕೆ ಇದ್ದಾಗ.
ಬೇಡಿಕೆ ಇದ್ದಾಗ ಮಾಡ್ತೇವೆ, ಅಲ್ಲಿವರೆಗೆ ಮಾಡಲ್ಲ. ನಾವು ತಗೊಂಡೋದಾಗ ಯಾರೂ ರೆಸ್ಪಾನ್ಸ್ ಮಾಡಲ್ಲ ನಮಗೆ. ಯಾರು ಏ ಸಿನಿಮಾ ರಿಲೀಸ್ ಮಾಡ್ಕೊಂಡು ಬಂದ್ರಿ ಹೋಗ್ರಿ,
ಎಲ್ಲರೂ ಹಂಗೆ ಮಾಡ್ತಾರೆ.
ಹಾಂ, ಅವಾಗ ಏನಾಗುತ್ತೆ, ಈ ಪ್ರೊಡ್ಯೂಸರ್ ಬೆಳೆಯೋದು ಹೇಗೆ? ಇಂಡಸ್ಟ್ರಿಗೆ ಬಂದು ಏನೋ ಸಾಧಿಸ್ಬೇಕನ್ನೋರಿಗೆ ಅರ್ಧದಲ್ಲೇ ತುಳಿದಾಕ್ಬಿಡ್ತಾರೆ ಅವರು. ಅದರಿಂದ ಯಾವ ಪ್ರೊಡ್ಯೂಸರ್ ಹೊಸದಾಗಿ ಬಂದರು ಅವ್ನು ಬತ್ ಮನೆ ಮಠ ಮಾರ್ಕೊಂಡೇ ಹೋಗ್ಬೇಕು ನಮ್ಮನ್ನು ಬಿಟ್ಟರೆ. ಯಾಕಂದರೆ ನಮಗೆ ಬೇರೆ ಬಿಸ್ನೆಸ್ ಅದೇ, ವರ್ಷಕ್ಕೆ ಮೂವತ್ತಾರು ಲಕ್ಷ ಇನ್ಕಮ್ ಅದೇ. ಹಾಗಾಗಿ ನನಗೇನು ಆ ವ್ಯತ್ಯಾಸ ಅನ್ನಿಸ್ಲಿಲ್ಲ. ಐದು ವರ್ಷ ಆದರೂ ಬ್ಯಾಂಕಿಗೆ ಬಡ್ಡಿ ಕಟ್ಟಿದ್ದಷ್ಟೇ ಬಂತು. ಒಂದು ಐದು ಕೋಟಿಗೆ ನಾಲ್ಕು ಕೋಟಿ ಬಡ್ಡಿನೇ ಕಟ್ಟಿದೆ
ಈ ಸಿನಿಮಾ ಒಂಬತ್ತು ಕೋಟಿ ಆಗೋಯ್ತು ಈಗ.
ಈ ಸಿನಿಮಾ ಮೇಲೆ. ಒಂಬತ್ತು ಕೋಟಿ ಆಗೋಯ್ತು. ಇರಲಿ, ಅದು ಪ್ರಯತ್ನ ಪಡುವಾಗ ಏನೋ ಒಂದು ಆಗುತ್ತೆ. ಆದರೂ ಭಾಳ ಇಷ್ಟಪಟ್ಟು ಸಿನಿಮಾ ಮಾಡಿದೆ. ಅದನ್ನು Pradeep raj ಅವರು ಚೆನ್ನಾಗಿ ಮುಗಿಸ್ಕೊಟ್ರು. ಅವ್ರ ತಮ್ಮನೂ ಬಂದರು, ಅವರು ನಮ್ಮ ಕೆಲಸ ಮಾಡಿಕೊಟ್ರು. ಆಮೇಲೆ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಎಲ್ಲ ತಂತ್ರಜ್ಞರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನನ್ನ ಹತ್ರ ಮತ್ತೇನೂ ಇಲ್ಲ. ಆದರೂ ಜನತೆಗೆ ಹೇಳೋದು ಒಂದೇ, ಇಂಥ ಒಂದು ಬಹಳ ಪ್ರಯತ್ನ ಪಟ್ಟು ಮಾಡಿದಂಥ ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಕ್ಕೆ ಬಂದು ನೋಡಿ, ಹರಿಸಿ, ಹಾರೈಸಿ, ಪ್ರೊಡ್ಯೂಸರ್ಗಳನ್ನ ಬೆಳೆಸಿ, ನೀವು ಅದನ್ನು ನಮ್ಮಿಂದ ಖುಷಿ ಪಡಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ.
ಅಲ್ಲ ಸರ್,
ಐದು ಕೋಟಿ ಹೆಂಗ್ ಖರ್ಚಾಯ್ತು ಸರ್ ಅದಕ್ಕೆ?
ಹಾಂ,
ಐದು ಕೋಟಿ ಯಾಕೆ ಖರ್ಚಾಯ್ತು?
ಅದು ಹಂಗೆ ಆಯಿತು, ಅದು ಹೇಳೋದು ಬೇಡ. ಫಸ್ಟ್ ಬಂದ ಪ್ರೊಡ್ಯೂಸರ್ ಬಂದಾಗ ಅವ್ನಿಗೆ ಏನು ಅನುಭವ ಆಗ್ತದೆ ಅವನ್ನೆಲ್ಲ ಹೇಳ್ಕೊಂತ ಹೋದರೆ
ಇಲ್ಲ, ಸ್ಟಾರ್ ಕಾಸ್ಟ್ ಇಲ್ಲ, ಇಲ್ಲ ಐದು ಕೋಟಿ.
ಸ್ಟಾರ್ ಕಾಸ್ಟ್ ಇಲ್ಲ, ಅದೇ ಹಂಗೆ ಅದೇನೋ ಹೇಳಲಿಕ್ಕಾಗಲ್ಲ.
ಏನಿಲ್ಲ ಸರ್, ರಿಲೀಸ್ ಒಂದು ಈ ವಾರ ಅಲ್ವಾ?
ಹೌದು
ಈ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಗೊತ್ತಾ, ಈ ಪ್ರಚಾರಕ್ಕೆ ಬಂದಿದೆ ಇವತ್ತು ಪ್ರೆಸ್ ಮೀಟ್ ಮಾಡೋಣ. ಈ ಹಿಂದೆ ಕೂಡ ಯಾವುದೋ ಪ್ರೆಸ್ ಮೀಟ್ಗಳಾಗಿಲ್ಲ ಅಲ್ವಾ?
ಹೌದೌದು, ಆಗಿಲ್ಲ ಆಗಿಲ್ಲ
ಏನಾಗ್ತದೆ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರೋರಿಗೆ ಓಪನಿಂಗ್ ತಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ನೀವು ಪ್ರಚಾರನೇ ಕಾಣಲಿಲ್ವಲ್ಲ ಅಂತ ಒಂದು.
ಪ್ರಚಾರನೇ ಇಲ್ಲದೆ ಹೆಂಗ್ ಪ್ರಚಾರ ಹೆಂಗ್ ರಿಲೀಸ್ ಮಾಡ್ತಾ ಇದ್ದೀರಾ ನೀವು?
ಅಲ್ಲ, ನಾವು ನನಗೊಂಥರ ಏನೋ ಒಂದು ಕಾನ್ಫಿಡೆನ್ಸು, ನಮಗೇನೋ ಹೆಲ್ಪ್ ಆಗುತ್ತೆ. ಆ ಡೇಟ್ ನಮಗೆ ಕನ್ಫರ್ಮ್ ಆಯಿತು.
ಅಲ್ಲ ಸರ್, ಈಗ ಜನಕ್ಕೆ ಗೊತ್ತಾಗ್ಬೇಕಲ್ಲ ಸಿನಿಮಾ ಬರ್ತಾ ಇದೆ.
ಗೊತ್ತಾಗೇನಲ್ಲ ಅಷ್ಟೊಂದು ಥಿಯೇಟ್ರ್ ತೊಗೊಂಡಿದ್ದು.
ಥಿಯೇಟರ್ ಬೇರೆ, ಜನ ಬೇರೆ ಅಂತ.
ಜನ ಇಷ್ಟ, ಅದು ಟ್ರೈಲರ್ ನಡೀತಾನೆ ಇತ್ತಲ್ಲ, ನಾಲ್ಕು ವರ್ಷದಿಂದ ಟ್ರೈಲರ್ ನಡೀತಾನೆ ಇತ್ತು.
ಟೋಟಲ್ ಎಷ್ಟು ವರ್ಷ ಆಯ್ತು ಇದು ಶುರು ಆದಾಗಿಂದ ಇಲ್ಲಿ?
ಸಾಧಾರಣ ಮೂರುವರೆ ವರ್ಷ. ಕರೋನಾ ಬಂದು ಒಂದು ವರ್ಷ ಇದಾಯಿತು. ಈ ನಂದಿನಿ ಹಾಡು ಕರೋನಾದಲ್ಲೇ ಮಾಡಿದ್ದು ನಾವು. ನಂದಿನಿ ಹಾಡು ಕರೋನಾದಲ್ಲೇ ಶೂಟ್ ಮಾಡಿದ್ದೇವೆ.
Pradeep raj ಅವ್ರು ಬದುಕಿದ್ದಾಗ ಯಾಕೆ ಸಿನಿಮಾ ರಿಲೀಸ್ ಮಾಡಲಿಲ್ಲ?
ಅಲ್ಲ, ಅವರು ಅವ್ರು ಮಾಡಿದ್ದೇ ಆವಾಗ. ಲಾಸ್ಟ್ ಟೈಮ್ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗ್ಬೇಕಾದ್ರೆ ಸಿನಿಮಾ ಕಂಪ್ಲೀಟ್ ಆಯಿತು.
Post production.
Post ಪ್ರೊಡಕ್ಷನಲ್ಲಿ
ಪಾಂಡಿಚೇರಿನಲ್ಲಿರುವಾಗ
ಹಾಂ ಎಲ್ಲ ಇಲ್ಲೇ ಇದ್ದರು, ಬೆಂಗಳೂರಿನಲ್ಲೇ ಇದ್ದರು, ಲೂಪ್ ಸ್ಟುಡಿಯೋದಲ್ಲೇ ಮಾಡ್ತಾಯಿದ್ರು ಕೆಲಸ. ಲಾಸ್ಟ್ ಅವ್ರಿಗೆ ಇನ್ನು ಜಾಸ್ತಿ ಆದಾಗ ಪಾಂಡಿಚೇರಿಗೆ ಕರ್ಕೊಂಡು ಹೋದ್ರು. ಹಾಗಾಗಿ ಅದು ಸ್ವಲ್ಪ ಹೀಗೆ ಡಿಲೇ ಆಗ್ತಾ ಹೋಯ್ತು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇದರಿಂದ ಇಲ್ಲ. ಮತ್ತು ಈಗ ನಾವು ಇದಕ್ಕೆ ಬಂದಿದ್ದೀವಿ ಅಂದರೆ ಕಷ್ಟ ಸುಖ ಅನುಭವಿಸೋದೆ. ಬಿಸ್ನೆಸ್ ಅಂದ್ಕೂಡಲೇ ಅದೇನು ಹೊಸದಲ್ಲ ಅಲ್ಲ.
ಬರೀ ಕನ್ಸ್ಟ್ರಕ್ಷನ್ ಫೀಲ್ಡ್
ನಮ್ದು ಕನ್ಸ್ಟ್ರಕ್ಷನ್ ಫೀಲ್ಡ್ ಇದೆ, ರಿಯಲ್ ಎಸ್ಟೇಟ್ ಇದೆ, ಅಗ್ರಿ ಇದೆ, ಅಗ್ರಿಕಲ್ಚರ್ ಇದೆ.
ಅದಕ್ಕೆ ಅಷ್ಟು ಧೈರ್ಯವಾಗಿ ನಿಂತು ಇದನ್ನ ನನಗೆ ಸುಮಾರಾಗಿ ಬಾಡಿಗೆನೇ ಒಂದು ಐದಾರು ಲಕ್ಷ ಬರುತ್ತೆ ಸಿರ್ಸಿ ಊರಲ್ಲಿ. ಹಾಗಾಗಿ ನಮಗೇನು ದೇವ್ರು ಕಡಿಮೆ ಮಾಡಲಿಲ್ಲ.
ಸಾಕು ಬಿಡಿ, ಮಿಕ್ಕಿದೆಲ್ಲ ಹೇಳ್ಬೇಡಿ.
ಸಾಕಲ್ಲ?
ಸಾಕು.
ಹಾಂ, ಸಾಕಾ? ಹಾಂ,
ನಾಳೆ ರಿಲೀಸ್ ಅಲ್ಲ ಸರ್, ಇವತ್ತು ಪ್ರೆಸ್
ಅಲ್ಲ, ಅದೇನಂದ್ರೆ ಯಾವುದು ಈಗ ಬಿಸಿ ಬಿಸಿ ಇದ್ದಾಗೆ ಹೋಗ್ಬಿಡ್ಲಿ ಹೇಳಿ. ನೀವು ಒಂದು ವಾರದಿಂದ ಮಾಡಿದ್ರೆ ಯಾರು ನೆನ್ಪಿಟ್ಕೋತಾರೆ? ಇವತ್ತು ನಿನ್ನೆ ಮಾಡಿದ್ದು ನಾಳೆ ನೋಡಲ್ಲ ಜನ. ಇವತ್ತು ನೀವು ನಾಳೆ ಶುಕ್ರವಾರ ಪಬ್ಲಿಸಿಟಿ ಕೊಟ್ಟಂಗೆ ಆಯ್ತು ನಮಗೆ. ಇನ್ನು ಸಂಡೇ, ಸ್ಯಾಟರ್ಡೆ ಸಂಡೇ ಇದೆ ನಮ್ಮ ಬಿಸ್ನೆಸ್. ಮತ್ತೆ ಏನಾದ್ರು ಇದೆಯಾ? ಸಾಕಲ್ಲ? Thank you.
Sir, thank you, thank you. ತಮ್ಮ ಮಾತು ಜೊತೆಗೆ ಹಾಡುಗಳ ಬಗ್ಗೆ.
ಎಲ್ರಿಗೂ ನಮಸ್ಕಾರ ಸರ್. ನನ್ನ ಹೆಸರು ಪ್ರದ್ಯೋತನ್ ಅಂತ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ Pradeep raj ಸರ್ಗೆ ತುಂಬ ತುಂಬ ಹೃತ್ಪೂರ್ವಕ ಧನ್ಯವಾದಗಳು. ಆಮ್, ಆ, ಸಿನಿಮಾದಲ್ಲಿ ಆರು ಹಾಡುಗಳಿದೆ ಸರ್. ಎಲ್ಲ ದೊಡ್ಡವರು ಹಾಡಿದ್ದಾರೆ. ಆಂಟನಿ ದಾಸನ್, ವಿಜಯ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು, ವಾಣಿ ಮ್ಯಾಮ್. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಡಿಯೋ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ ಸರ್. ಮೂರು ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಬಿ ಜಿ ಎಮ್ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಮೇಯ್ನ್ ಸಾರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಥರ ನೋಡಿಲ್ಲ, ಅವ್ರ ಮಗನ ಥರ ಪ್ರೀತಿ ಕೊಟ್ಟು ನನಗೆ. ಇದು ನನಗೆ ಕನ್ನಡದಲ್ಲಿ ಮಾಡುವಾಗ ನಂದು ಮೂರನೇ ಸಿನಿಮಾ ಇದು, Kirathak two. ಬಟ್ ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು ಹತ್ತು ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕಂದರೆ ಸಾರ್ಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ. ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸಾರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಪ್ರೊಡಕ್ಷನ್ಗಾಗಲಿ ಸಿನಿಮಾಗಾಗಲಿ ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡಬೇಕಂತ ಪ್ಲಾನ್ ಮಾಡಿಲ್ಲ. ತುಂಬ ರಿಚ್ ಆಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ. ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ವಿ, ದಯವಿಟ್ಟು ಎಲ್ಲರೂ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಒಂಚೂರು ಬೋರ್ ಆಗಲ್ಲ ಸರ್. ಒಂದು ರವಿತೇಜ ಸಿನಿಮಾ ಹೇಗಿರುತ್ತೋ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ. ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್, ನಿಮ್ಗೆ ಇಷ್ಟ ಆಗುತ್ತೆ. Thank you so much, ನಮಸ್ಕಾರ.
ಎಷ್ಟು ಹಾಡಿದ್ದೀರಿ?
ಆರು ಹಾಡುಗಳಿದೆ ಸರ್, ಆರು ಹಾಡುಗಳಿದೆ.
ಅಂದರೆ ಪ್ಯಾಟರ್ನ್ಸ್ ಎಲ್ಲ ಚೇಂಜ್ ಮಾಡಿದ್ರಾ? ಅದೇ ಇದು ಮಾಡಿ
ಇಲ್ಲ ಸರ್, ಅದು ಏನು ಆ ಡನಕ ಡನ ಡನಕ ಡನ ಅದು ರೀ ರೆಕಾರ್ಡಿಂಗ್ ಯೂಸ್ ಮಾಡಿದ್ವಿ. ಅದು ಪಾರ್ಟ್ ಒನ್ಲಿ ಅದು ಟ್ರೈಲರ್ ಯೂಸ್ ಮಾಡಿದ್ವಿ ರೀ ರೆಕಾರ್ಡಿಂಗಲ್ಲಿ.
ಯಾಕಂದರೆ ಅಲ್ಲಿತ್ತು ಬಿಗಿನಿಂಗಲ್ಲಿ ಇತ್ತು.
ಬಟ್ ಮಿಕ್ಕಿದ ಅದಕ್ಕೆ ಇದಕ್ಕೆ ಯಾವ್ದು ಸಂಬಂಧ ಇಲ್ಲ ಸರ್. ಪಾರ್ಟ್ ಒನ್ಗೆ ಇದಕ್ಕೂ ಎಂಟೈರ್ ಡಿಫ್ರೆಂಟ್ ಜಾನ್ರ ಎಲ್ಲ ಎಕ್ಸ್ಪೆರಿಮೆಂಟಲ್. ಈಗ ಫ್ಯೂಷನ್ ಮಾಡಿದ್ವಿ ಮತ್ತು ಇಂಡಿಯನ್ ಕ್ಲಾಸಿಕಲ್ ಮಾಡಿದ್ವಿ. ಸೊ ತುಂಬ ಎಕ್ಸ್ಪ್ಲೋರ್ ಮಾಡಿದ್ವಿ ಸರ್ ರೀ ರೆಕಾರ್ಡಿಂಗಲ್ಲಿ ಕೂಡ. Thank you so much.
Director, ತಮ್ಮ ಎಕ್ಸ್ಪೀರಿಯನ್ಸ್.
ಹೌದು. ನಾ ಪ್ರದೀಪ್ ಸರ್ ಆ್ಯಕ್ಚುಲಿ ಈ ಒಂದು ಇದಕ್ಕೆ ಮಿಸ್ ಮಾಡ್ಕೋತಾ ಇದ್ದೀವಿ. ಈ ಕಿರಾತಕ ಸಿನಿಮಾ ನನಗೆ ಸಿಕ್ಕಾಗ ನಾನು ನಿಜವಾಗ್ಲೂ ಆ ಲೆಗೆಸಿನ ಇದರಲ್ಲಿ ನೆಕ್ಸ್ಟು ತೊಗೊಂಡೋಗ್ಬೇಕು, ಅಂದರೆ ಸಿನಿಮಾ ಚೆನ್ನಾಗಿ ಮಾಡಬೇಕು ಅಂತೇಳಿ ನನಗೆ ಅವರು ಕೂತ್ಕೊಂಡು ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಫ್ಲೋರಿಗೆ ಹೋದಾಗ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಲೇ ಸಿನಿಮಾ ಆಗಬೇಕು ಅಂತೇಳಿ ಅವರು ನನಗೆ ಅವಕಾಶ ಕೊಟ್ಟಿದ್ದರು. ಅದನ್ನು ನಾನು ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ ಒಂದು. ಅದಾದಮೇಲೆ ಪ್ರದೀಪ್ ನಮ್ಮ ಬೈಂದೂರು ಸರ್ ತುಂಬ ರಿಚ್ ಆಗಿ ಸಿನಿಮಾ ಬರಲಿ ಅಂತೇಳಿ ಅವತ್ತಿಂದನೂ ಅವರು ಇದು ಮಾಡಿಕೊಂಡ್ರು. ನಾನಾ ಕಾರಣಗಳಿದ್ದಾವೆ ಸಿನಿಮಾ ಲೇಟ್ ಲೇಟ್ ಆಗಿದ್ದಕ್ಕೆ. ಅದಾದಮೇಲೆ ಈ ಸಿನಿಮಾ ಕಂಪ್ಲೀಟ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಡಿ ಐ ಆಗಿ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಅವ್ರಿಗೆ ಆರೋಗ್ಯ ಇದಾಯಿತು. ಇನ್ನೇನು ಅವಾಗೂ ಒಂದು ನಾವು ಇದು ಎರಡನೇ ಡೇಟ್ ಆ್ಯಕ್ಚುಲಿ ಅನೌನ್ಸ್ ಮಾಡ್ತಾರೆ. ಈ ಮುಂಚೆ ಈ ಹಿಂದೆನೂ ಅನೌನ್ಸ್ ಮಾಡಿದ್ವಿ, ಅವಾಗಲೇ ಬಿಟ್ಟಿದ್ದು ಟ್ರೈಲರ್ ಆ್ಯಕ್ಚುಲಿ ಅದು. ಸೊ ಆವಾಗ ಅವರು ರಿಲೀಸ್, ಆವಾಗ ಅವರು ಇದ್ದರು ಅವರು ಆವಾಗ ರಿಲೀಸ್ ಆಗಿದ್ದಿದ್ರೆ ಇನ್ನೂ ಇದಾಗಿರೋದು. ಅದೇನೋ ಸಮ್ ಸಮ್ ರೀಸನ್ಸಿಂದ ಸ್ವಲ್ಪ ಆವಾಗ ಏನೋ ಇದಾಯಿತು, ಮುಂದೆ ಪೋಸ್ಟ್ಪೋನ್ ಆಯಿತು. ಈಗ ಮತ್ತೊಂದು ಸಾರಿ ಸಿನಿಮಾ ಇದಾಗ್ತಿದೆ, ರಿಲೀಸ್ ಆಗಿ ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮಗಂತೂ ತುಂಬ ಖುಷಿ ಆಗ್ತಿದೆ. ಆ, ಎಷ್ಟು ಸುಮಾರು ವರ್ಷದಿಂದ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಾನೆ ಬಂದಿದ್ದೀವಿ. ಆ, ನೀವೇ ನೋಡಿದ್ದೀರಾ, ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಇದು ಆ, ನಿಮ್ಮೆಲ್ಲರ ಆಶೀರ್ವಾದ ಬೇಕಷ್ಟೇ ಇನ್ನಿದಕ್ಕೆ. Thank you.
Thank you so much Sujay sir. ಇವರು Yash ಶೆಟ್ಟಿ ಅವರು ಒಂದು ಪಾತ್ರ ನಿಭಾಯಿಸಿದ್ದಾರೆ, ಜೊತೆಗೆ ಕುಮಾರ್ ಸರ್ ಕೂಡ ಇದ್ದಾರೆ. ಸರ್, ತಮ್ಮ ಪಾತ್ರದ.
ಎಲ್ಲರಿಗೂ ನಮಸ್ತೆ. ನಮ್ಮ ಪ್ರದೀಪ್ ಸರ್ಗೆ ಇವತ್ತು ನಮ್ಮ ನಮ್ಮ ನಮ್ಮೊಟ್ಟಿಗೆ ಇಲ್ಲ ಪ್ರದೀಪ್ ಸಾರು. ಇಲ್ಲಿ ಮೇಲೆ ನೋಡ್ತಾ ಇರ್ತಾರೆ ನಮ್ಮ ಪ್ರೊಡ್ಯೂಸರ್ನ, ಏನು ಮಾಡ್ತಾರೆ, ಸಿನಿಮಾ ರಿಲೀಸ್ ಮಾಡ್ತಾರೆ ಮಾಡಲ್ವಾ ಅಂತ. ಅದು ಧೈರ್ಯ ಮಾಡಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಹೆಲಿಕಾಪ್ಟ್ರಲ್ಲಿ ಬಂದಿದ್ದಾರೆ, ಇಳಿದಿದ್ದಾರೆ. ಇತ್ತಿಂದ ಫ್ಲೈಟಲ್ಲಿ ಹೋಗಬೇಕು ನಮಗೆ ಆಸೆ. ಏನು ಸರ್, ಆ ಥರ ಎಷ್ಟು ಜನ, ಎಷ್ಟು ಟೆಕ್ನಿಷಿಯನ್ಸು, ಇಷ್ಟು ಜನ ಅವ್ರ ಹತ್ರ ನಾವು ಅನ್ನ ತಿಂದಿದ್ದೀವಿ. ನಾವು ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ, ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಇಷ್ಟು ಜನಕ್ಕೆ ಅನ್ನ ಹಾಕಿ ಸಾಕಿದ್ದಾರೆ. ಫಸ್ಟು ಅವ್ರಿಗೆ ಒಳ್ಳೇದಾಗಬೇಕು. ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ಜನ ಆಟೋಮೆಟಿಕ್ ತಗೊಂಡೋಗಿ ಹೋಗ್ತಾರೆ. ನೋಡೋಣ, ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ, ಮಕ್ಳಿಗೆ ರಜೆ ಇದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ಧನ್ಯವಾದ. ಪಾತ್ರದ ಬಗ್ಗೆ, Kirathak two ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಪ್ರಜ್ವಲ್ ಅಂತ, ಸೊ ಮೈಸೂರು ಹುಡುಗ. ತುಂಬ ಖುಷಿ ಆಗುತ್ತೆ, ಆ, ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ. ತುಂಬಾನೇ ಎಷ್ಟು ಖುಷಿ ಆಗುತ್ತೆ ಅಂದರೆ, Pradeep raj ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಸೊ thanks ಹೇಳಕ್ಕೆ ಇಷ್ಟಪಡ್ತೀನಿ ಇಡೀ ಟೀಮ್ಗೆನೆ. So hero sir, heroine ma'am ಎಲ್ಲರೂ ಎಷ್ಟು ಆ ಸೆಟ್ಟಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲ ಅಂತಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಮನು ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾಳೆ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಒಳ್ಳೇದಾಗಲಿ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ತಮ್ಮ ಒಂದೆರಡು ಮಾತು ಚಿತ್ರದ ಕುರಿತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತೀನಿ. ಎರಡನೇದಾಗಿ Pradeep raj ಅವ್ರನ್ನ ಈ ವೇದಿಕೆ ಮೇಲೆ ಸ್ಮರಿಸ್ತೀನಿ. ಏನಕ್ಕಂತಂದ್ರೆ ಕನ್ನಡ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಒಳ್ಳೆ ಅದ್ಭುತವಾದಂಥ ಸಿನಿಮಾಗಳು ಕೊಟ್ಟು ಇವತ್ತು ನಮ್ಮೊಟ್ಟಿಗೆ ಅವರು ಇಲ್ಲ.
ಆ, ಈ ಚಿತ್ರ ಕೂಡ ಕಿರಾತಕ ಥರನೇ ಅದ್ಭುತವಾಗಿ ಮೂಡಿ ಬಂದಿರೋದ್ರಿಂದ ದಯಮಾಡಿ ಕರ್ನಾಟಕದ ಎಲ್ಲ ಜನರು ಕನ್ನಡ ಚಿತ್ರರಂಗನ ಬೆಳೆಸಬೇಕು. ನಾಳೆ ದಿನ ರಿಲೀಸ್ ಇದೆ ಶುಕ್ರವಾರ. ಒಬ್ಬ ನಿರ್ದೇಶಕ ಇಲ್ಲದೆ ಇರೋ ಟೈಮಲ್ಲಿ ಸಿನಿಮಾನ ಥಿಯೇಟ್ರಿಗೆ ತರುವಂಥದ್ದು ತುಂಬ ಕಷ್ಟಕರವಾದ ಜರ್ನಿ. ಆ ಜರ್ನಿನ ನಮ್ಮ ನಿರ್ಮಾಪಕರಾದಂಥ ಬೈಂದೂರ್ ಸರು ತುಂಬ ಸಕ್ಸಸ್ಫುಲ್ ಆಗಿ ನಾಳೆ ದಿನ ಥಿಯೇಟ್ರಿಗೆ ಬರ್ತಿದ್ದಾರೆ, ತಗೊಂಡ್ಬರ್ತಿದ್ದಾರೆ. ಸೊ ಹಾಗಾಗಿ ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ, ದಯಮಾಡಿ ಈ ಸಿನಿಮಾನ ಆದಷ್ಟು ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಪ್ರತಿಯೊಬ್ಬರಿಗೂ ರೀಚ್ ಮಾಡುವಂಥ ಕಾರ್ಯನ ನಿಮ್ಮ ಕಡೆಯಿಂದ ಆಗಲಿ. ನಮ್ಮ ಸಿನಿಮಾ ಹಿಟ್ ಆದರೆ ಮತ್ತೊಂದು ಸಿನಿಮಾ ಮಾಡೋದಕ್ಕೆ ನಿರ್ದೇಶಕರಿಗಾಗಿರಲಿ ಹಾಗೂ ಸಾರಿ ನಿರ್ಮಾಪಕರೇ ಆಗಿರಲಿ, ಹೀರೋ ಆಗಿರಲಿ, ಹೀರೋಯಿನ್ ಆಗಿರಲಿ, ಚಿತ್ರತಂಡಕ್ಕಾಗಿರಲಿ ಸಹಾಯ ಆಗುತ್ತೆ, ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಬರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾಳೆ ದಿನ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಕರ್ನಾಟಕ ಜನತೆ ಕನ್ನಡ ಚಿತ್ರರಂಗನ ಬೆಳೆಸೋಣ, ಕನ್ನಡ ಸಿನಿಮಾಗಳನ್ನ ನೋಡೋಣ ಅಂತ ಕೇಳ್ಕೊಳ್ತೀನಿ. ಥಿಯೇಟರ್ಗೆ ಬಂದು ಎಲ್ಲರೂ ಸಿನಿಮಾ ನೋಡಿ ದಯವಿಟ್ಟು. Thank you.
ಧನ್ಯವಾದ.
ಸಿನಿಮಾದಲ್ಲಿ ಹೀರೋ ಬೆಸ್ಟ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಕರಡಿ ಅಂತ ಒಂದು ಪಾತ್ರ ಮಾಡಿದ್ದೀನಿ. ಸೊ ಇದು ಒಂದು ಕಾಮಿಡಿ ಬೇಸ್ ಲೈನಲ್ಲಿ ಹೋಗುತ್ತೆ. ಸೊ ಎಲ್ಲದಕ್ಕಿಂತ ಮುಖ್ಯ ಏನು ಅಂತಂದ್ರೆ, ನಾನು Pradeep raj ಅವ್ರ ಬಗ್ಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಸ್ಟಾರ್ನ ಇಟ್ಕೊಂಡೇ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರಲಿಲ್ಲ ಸರ್. ಅವ್ರಿಗೆ ಹೊಸ ಪ್ರತಿಭೆಯಿಂದ ಅದನ್ನ ತೆಗಿಸ್ಬೇಕು ಅನ್ನೋ ಒಂದು ಬಹಳ ಒಂದು ಇತ್ತು ಅವ್ರಿಗೆ. ನೀವು ನೋಡ್ಬೋದು, ಇಲ್ಲೆಲ್ಲರೂ ಹೊಸಬ್ರೇ ಇದೀವಿ, ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಸುಧಾರಾಣಿ ಮೇಡಮ್ ಇವ್ರು ಬಿಟ್ರೆ ಆ, ಎಲ್ಲರೂ ಹೊಸಬ್ರೇ ಇದೀವಿ. ಸೊ ಆ ಒಂದು ಪೊಟೆನ್ಷಿಯಲ್ ಅವ್ರ ಹತ್ರ ಇತ್ತು, ಆ ಡೈರೆಕ್ಟರ್ ಹತ್ರ ಇತ್ತು. ಸೊ ನಮ್ಮ ಹತ್ರ ಎಲ್ಲ ಕೆಲಸ ತೆಗ್ಸಿದ್ದಾರೆ. ಸೊ ನೀವೆಲ್ಲ ಬಂದು ಈ ಸಿನಿಮಾ ನೋಡಿ ಥಿಯೇಟ್ರಲ್ಲಿ ಹೇಗಿದೆ ಅಂತ ಹೇಳಿ, ಮೇಯ್ನ್ ಆಗಿ ಮಾಧ್ಯಮ ಮಿತ್ರರು ನಮಗೆ ಸಪೋರ್ಟ್ ಮಾಡಬೇಕು, ನಮ್ಮಂಥವ್ರನ್ನ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಸರ್. Thank you.
ಒಂದೆರಡು ಮಾತು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶೇಷಾದ್ರಿ ಅಂತ. ಆ, ಸಿನಿಮಾ, ಕನ್ನಡ ಸಿನಿಮಾ ಇವಾಗ ತುಂಬ ಇದಾಗ್ತಾ ಇದೆ. ಈಗ ಎಲ್ಲರೂ ಬಂದು ಬೆಳೆಸಬೇಕು. ಥಿಯೇಟರ್ಗೆ ಬಂದು ನೋಡಿ. ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ಬಂದು ಗೆಲ್ಲಿಸ್ಕೊಡಿ. Thank you.